ಒಲ್ಲದ ಗಂಡನಿಗೆ ಮೊಸರಲ್ಲಿ ಮೈನಿಂಗ್ ಕಲ್ಲು ಸಿಕ್ತಂತೆ. ಸುಬ್ರಹ್ಮಣ್ಯಂ ಸ್ವಾಮಿಯವರ ಇತ್ತೀಚಿನ ವರ್ತನೆ ನೋಡಿದ್ರೆ ಅದೇ ಮಾತು ಯಾಕೋ ನೆನಪಾಗ್ತಾ ಇದೆ. ಈ ದೇಶದಲ್ಲಿ ಯಾವುದೇ ಒಂದು ಒಳ್ಳೆಯ ಘಟನೆ ಆಗಲಿ ಅಥವಾ ಆಗಿರೋ ಘಟನೆ ಮೋದಿಗೆ ಅಥವಾ ಮೋದಿ ಸರ್ಕಾರಕ್ಕೆ ಒಂದು ಹೆಸರನ್ನು ತರೋ ಥರ ಇರಲಿ, ಅಲ್ಲಿ ಸುಬ್ರಹ್ಮಣ್ಯಂ ಸ್ವಾಮಿ ಅವ್ರದ್ದು ಒಂದು ಮಾಸ್ ಎಂಟ್ರಿ ಇರುತ್ತೆ. ಆ ಮಾಸ್ ಎಂಟ್ರಿ ಹೆಂಗಿರುತ್ತೆ ಅಂದರೆ, ಎಂಟ್ರಿ ಕೊಡುವಾಗ ತುಂಬ ಮಾಸ್ ಇರುತ್ತೆ, ಆಮೇಲೆ ಅದು ಕಾಮಿಡಿ ಸೀನ್ ಆಗಿಬಿಡುತ್ತೆ. ಅದೇ ಪ್ರಾಬ್ಲಮ್ ಆಗಿರೋದು. ಕತಾರ್ ದೇಶದಲ್ಲಿ ನಮ್ಮ ಭಾರತದ ಮಾಜಿ ನೇವಿ ಆಫೀಸರ್ಸು ಎಂಟು ಜನ ಅರೆಸ್ಟ್ ಆಗಿದ್ದರು. ಗೂಢಚಾರಿಗಳು ಅನ್ನೋ ಶಂಕೆ ಮೇಲೆ ಅವರನ್ನು ಬಂಧಿಸಲಾಗಿತ್ತು ಆ್ಯಂಡ್ ಮರಣದಂಡನೆಯನ್ನು ವಿಧಿಸಲಾಗಿತ್ತು. ಆದರೆ ಮೋದಿ ಗೌರ್ಮೆಂಟ್ ಏನು ಮಾಡ್ತು, ಸತತ ಪ್ರಯತ್ನದಿಂದ ನಿರಂತರ ಸಂಪರ್ಕದಿಂದ ಅವರನ್ನು ವಾಪಸ್ ಕರ್ಕೊಂಬಂತು. ಇದು ಭಾರತಕ್ಕೆ ಸಿಕ್ಕ ಅತಿ ದೊಡ್ಡ ರಾಜತಾಂತ್ರಿಕ ಗೆಲುವು, ಅದು ಎಲ್ಲರಿಗೂ ಗೊತ್ತಿರೋ ವಿಚಾರ. ಆದರೆ ಸುಬ್ರಹ್ಮಣ್ಯಂ ಸ್ವಾಮಿ ಅವರು ಏನು ಹೇಳಿದ್ರು, ಈ ಕೆಲಸ ಆಗಿದ್ದು ಶಾರುಖ್ ಖಾನಿಂದ ಅಂತ ಹೇಳ್ಬಿಟ್ರು. ಶಾರುಖ್ ಖಾನ್ ಅವರ ಮಧ್ಯಸ್ಥಿಕೆ ಇಲ್ಲದೆ ಇದೊಂದು ಆಗ್ತಿರ್ಲಿಲ್ಲ. ಅವರು ಇಲ್ಲಿ ಸಂದೇಹ ಪಟ್ಟಿದ್ದು ಯಾರ್ಯಾರನ್ನ? ಅಜಿತ್ ದೋವಲ್ ಅವರನ್ನ, ಜೈಶಂಕರ್ ಅವರನ್ನ ಹಾಗೂ ಮೋದಿ ಅವರನ್ನ. ಮೋದಿ ಪ್ರಶ್ನಾತೀತರಲ್ವಾ, ಟೀಕಾತೀತರಲ್ವಾ? ಅವ್ರನ್ನ ಪ್ರಶ್ನೆ ಮಾಡಲೇಬೇಕು, ಟೀಕೆ ಮಾಡಲೇಬೇಕು. ಆದರೆ ಕೇಳುವ ಪ್ರಶ್ನೆ ನಮ್ಮದೊಂದು ಸ್ಟ್ಯಾಂಡರ್ಡ್ ಇರುತ್ತಲ್ಲ, ಅದಕ್ಕೆ ತಕ್ಕನಾಗಿರಬೇಕು. ಚೇತನ ಹಿಂಸಾ ಥರ ಎಲ್ಲ ಪ್ರಶ್ನೆ ಕೇಳಿ ಕಾಮಿಡಿ ಪೀಸ್ ಆಗಬಾರ್ದು. ಯಾಕೆಂದರೆ ಸುಬ್ರಹ್ಮಣ್ಯಂ ಸ್ವಾಮಿಯವರಿಗೆ ಅವರದ್ದೇ ಆದ ಒಂದು ದೊಡ್ಡ ಅಭಿಮಾನಿ ಬಳಗ ಇದೆ. ನಾನು ಕೂಡ ಅದರಲ್ಲಿ ಒಬ್ಬನಾಗಿದ್ದೆ. ಪ್ರಕಾಶ್ ರಾಜ್ ಜೊತೆಗೆ ಒಂದು ಓಪನ್ ಡಿಬೇಟ್ ಇತ್ತಲ್ಲ, ಆ ಎಪಿಸೋಡ್ ಅಂತೂ ಎಷ್ಟು ನೋಡಿ ನಕ್ಕಿದ್ದೀನಿ ಗೊತ್ತಿಲ್ಲ. ಈ ಮುಂಚೆ ಸೋನಿಯಾ ಗಾಂಧಿ, ರಾಹುಲ್ ಗಾಂಧಿ, ಗಾಂಧಿ ಪರಿವಾರದ ಮೇಲೆ ಅವರು ಮಾಡ್ತಿದ್ದಂತಹ ಆರೋಪಗಳು ಹೇಗಿರ್ತಿದ್ವು ಅಂದರೆ, ಬಿಲ್ಲಿನಿಂದ ಹೋದ ಬಾಣದಂಗೆ. ಅವರು ಇದು ಸುಳ್ಳು ಅಥವಾ ಇದು ಹಿಂಗಿದೆ ಅಂತ ಸ್ಪಷ್ಟೀಕರಣ ಕೊಟ್ಟಿದ್ದಿದ್ರೆ ಮೋಸ್ಟ್ಲಿ ಆವಾಗಲೇ ಸ್ವಾಮಿಯವರ ಫ್ಯಾನ್ ಆಗ್ತಿರ್ಲಿಲ್ವೇನೋ. ಬಟ್ ಅವ್ರು ಯಾರೂ ಕೂಡ ಉತ್ತರವನ್ನು ಕೊಟ್ಟಿರಲಿಲ್ಲ. ಈಗ ಮೋದಿಯ ಪ್ರತಿಯೊಂದು ನಡೆಗೂ ಈ ಸ್ವಾಮಿ ಅಣ್ಣವ್ರದ್ದು ಒಂದು ಕಮೆಂಟ್ ಇದ್ದೇ ಇರುತ್ತೆ. ಅದು ಇತ್ತೀಚೆಗಂತೂ ಜಾಸ್ತಿ ಆಗಿದೆ, ಕಾರಣ ಗೊತ್ತಿಲ್ಲ. ಆದರೆ ನಿನ್ನೆ ಮಾಡಿರತಕ್ಕಂಥ ಈ ಕತಾರ್ ವಿಚಾರಕ್ಕೆ ಶಾರುಖ್ ಖಾನ್ ಅವರು ಕಾರಣ, ನಮ್ಮ ಮಾಜಿ ನೌಕಾ ಅಧಿಕಾರಿಗಳು ವಾಪಸ್ ಬರೋದಕ್ಕೆ ಶಾರುಖ್ ಖಾನ್ ಅವರು ಕಾರಣ ಅಂತ ಹೇಳ್ಬಿಟ್ರಲ್ಲ, ಅದನ್ನು ನೋಡಿ ಫುಲ್ ನಗು ಬಂದ್ಬಿಡ್ತು. ಪಾಪ ಶಾರುಖ್ ಖಾನು ಅವರ ವಿರುದ್ಧ ಏನೋ ಒಂದು ಬಂದರೆ, ಪರವಾಗಿ ಬಂದರೆ ಯಾವುದಕ್ಕೂ ಸ್ಪಷ್ಟೀಕರಣ ಕೊಡುವುದಿಲ್ಲ. ಬಟ್ ಇದು ಎಂಥ ಸೀರಿಯಸ್ ಮ್ಯಾಟರು, ಎರಡು ದೇಶಗಳ ಮಧ್ಯೆ ಇರೋದು, ಅದರಲ್ಲೂ ಭಾರತದ ರಾಜತಾಂತ್ರಿಕ ಸುದ್ದಿ. ಹಾಗಾಗಿ ಶಾರುಖ್ ಖಾನ್ ಅವರು ಸ್ಪಷ್ಟೀಕರಣ ಕೊಟ್ಟರು, ನಂದು ಯಾವುದೇ ಪಾತ್ರ ಇಲ್ಲ, ಇದಿಲ್ಲ ಅಂತ. ಇನ್ನೂ ಒಂದು ದೊಡ್ಡ ಕಾಮಿಡಿ ಅನಿಸಿದ್ದು ನಮ್ಮ ಸ್ವಾಮಿಯವರ ಟ್ವೀಟ್ನಲ್ಲಿ ಅಂದರೆ, ಮೋದಿಯವರು ಶಾರುಖ್ ಖಾನ್ ಹತ್ರ ಹೋಗಿ ಕೇಳ್ಕೊಂಡ್ರಂತೆ, ನೀವು ಕತಾರ್ಗೆ ಕತಾರ್ ಈ ವಿಚಾರಕ್ಕೆ ಮಧ್ಯಸ್ಥಿಕೆ ವಹಿಸಬೇಕು ಅಂತ.
ಅಲ್ಲ, ಸ್ವಾಮಿಯವರು ಯಾವ ಒಂದು ಕಲ್ಪನೆಯಲ್ಲಿ ಈ ಥರ ಮಾಡಿದ್ರು ಅಥವಾ ಈ ಥರದೊಂದು ಹೇಳಿಕೆ ಬರೋಕ್ಕೆ ಒಂದು ಸ್ಟ್ರಾಂಗ್ ರೀಸನ್ ಬೇಕಲ್ಲ, ಯಾರೂ ಸಿಗದೆ. ಅಜಿತ್ ದೋವಲ್ ಹತ್ರ ಆಗಿಲ್ಲ, ಫಿಯರ್ಲೆಸ್ ಫಾರಿನ್ ಮಿನಿಸ್ಟ್ರು ಜೈಶಂಕರ್ ಅವ್ರ ಹತ್ರ ಆಗಿಲ್ಲ. ಮೋದಿಯವರು ದುಬೈಯಲ್ಲಿ ಆಗಿರೋ ಒಂದು ಸಮ್ಮೇಳನಕ್ಕೆ ಹೋದಾಗ ಕತಾರ್ ಅಧ್ಯಕ್ಷನ ಹತ್ರ ಮಾತಾಡಿ ಬಂದಿದ್ದಾರೆ. ಅದು ಎಲ್ಲ ಪತ್ರಿಕೆಗಳಲ್ಲಿ, ಪೇಪರ್, ಟಿ ವಿಗಳಲ್ಲಿ ಬಂದಿದೆ, ಆದ್ರೂ ಕೂಡ ನೋಡಿಲ್ವಾ? ಈ ಮೂರು ಜನರ ಹತ್ರ ಆಗದೇ ಇರೋದು ಶಾರುಖ್ ಖಾನ್ ಹತ್ರ ಆಯ್ತಾ? ಅದು ಯಾರು? ಅಮೆರಿಕಕ್ಕೆ ಹೋದರೆ ಬಟ್ಟೆ ಬಿಚ್ಚಿ ನಿಲ್ಲಬೇಕು ಏರ್ಪೋರ್ಟಲ್ಲಿ, ಅಂಥ ವ್ಯಕ್ತಿ ಕತಾರ್ಗೆ ಹೋಗಿ ಈ ಗೂಢಚಾರಿ ಆರೋಪದಡಿಯಲ್ಲಿ ಬಂಧನಾಗಿ ಮರಣದಂಡನೆ ವಿಧಿಸಿಕೊಂಡಿರುವಂತಹ ಎಂಟು ಭಾರತೀಯರನ್ನ ಬಿಡಿಸ್ಕೊಂಬರ್ತಾರೆ ಅಂತ ಹೇಳ್ತಾರಲ್ಲ, ಒಂಚೂರು ಯೋಚನೆ ಮಾಡಿ ಹಾಕಬೇಕಿತ್ತು. ಆ್ಯಂಡ್ ಸ್ಪಷ್ಟೀಕರಣ ಬಂದು ತುಂಬ ಅವರ ಕಮೆಂಟ್ ಇದೆಯಲ್ಲ, ಅದು ತುಂಬ ಕಾಮಿಡಿ ಆಗೋಯ್ತು. ಈಗ ಇನ್ನೊಂದು ಕಡೆಯಲ್ಲಿ ಮೋದಿಯ ರಾಜಕೀಯ ವಿರೋಧಿಗಳು ಹಾಗೂ ಆ ವಿರೋಧಿಗಳ ಅಭಿಮಾನಿಗಳು ರಾಹುಲ್ ಗಾಂಧಿ ಟ್ವೀಟಿಗೂ ಕಾಯ್ತಾ ಇಲ್ಲ. ಈಗ ಏನೋ ಒಂದು ಒಳ್ಳೇದಾಯಿತು ಅಂದಾಗ ಸುಬ್ರಹ್ಮಣ್ಯಂ ಸ್ವಾಮಿ ಏನು ಟ್ವೀಟ್ ಮಾಡ್ತಾರೆ ಅನ್ನೋ ಥರ ಕಾಯೋ ಥರ ಆಗಿದೆ. ಇವಾಗ ಮೋದಿ ಯು ಎ ಇಲ್ಲಿದ್ದಾರೆ, ಅಲ್ಲಿ ಒಂದು ದೇವಸ್ಥಾನದ ಉದ್ಘಾಟನೆಗೆ ಹೋಗಿದ್ದಾರೆ. ಅಲ್ಲಿ ಪ್ರಪ್ರಥಮ ಹಿಂದೂ ದೇವಾಲಯ. ನಾಳೆ ದಿವಸ ಬರ್ಬೋದು ಕಮೆಂಟು, ಈ ಅಲ್ಲಿ ಮುಸ್ಲಿಂ ದೇಶದಲ್ಲಿ ದೇವಸ್ಥಾನ ಆಗಕ್ಕೆ ಮೋದಿ ವರ್ಚಸ್ಸು ಕಾರಣ ಅಲ್ವೇ ಅಲ್ಲ, ನಮ್ಮ ಜಿಂಗಲ ಕಾಲ ಕಾಲಕ ಬರ್ರ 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 ಆ ಸ್ವಾಮೀಜಿನೇ ಕಾರಣ ಅಂತ ಟ್ವೀಟ್ ಬರ್ಬೋದು. ಆ್ಯಂಡು ಆ ಸ್ವಾಮೀಜಿ ಸ್ಪಷ್ಟನೆ ಕೊಡ್ತಾರ, ಬಂದರೆ ಕೊಡ್ಬೋದು.